ಮನೆಯಲ್ಲಿ ದೇವ್ರ ಮನೆಯನ್ನ ಈಶಾನ್ಯದಲ್ಲಿ ದಯವಿಟ್ಟು ಮಾಡಬೇಡಿ, ಅಲ್ಲಿಂದ ಸಮಸ್ಯೆಗಳು ಮಾಡ್ಕೊಬೇಡಿ. ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಸೊಂಟ ನೋವು, ತಲೆನೋವು, ನಿದ್ದೆ ಬರೋದಿಲ್ಲ. ಆ ದೇವ್ರ ಮನೆ ಕಟ್ಟಿದ ಮೇಲೆ ನೀವು ವ್ಯಾಪಾರದಲ್ಲಿ ಶತ್ರು, ಇವೆಲ್ಲ ಸಮಸ್ಯೆಗಳು ಅಲ್ಲಿಂದ ಉಲ್ಬಣ ಆಗಿರ್ತದೆ. ಈಶಾನ್ಯದಲ್ಲಿ ದೇವ್ರ ಮನೆ ಮಾಡ್ಕೊಂಡಿರೋರಿಗೆ ಹೇಳಲಾರದಷ್ಟು ಕಷ್ಟಗಳಿರ್ತದೆ. ಇವತ್ತು ನಾನು ಅಯೋಧ್ಯೆಯಲ್ಲಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ದೇವಸ್ಥಾನವನ್ನ ಈಶಾನ್ಯದಲ್ಲಿ ಮಾಡಬಾರದು. ಅದಕ್ಕೆ ಕಾರಣ ಕೂಡ ಅಯೋಧ್ಯೆ ಶ್ರೀರಾಮ ಮಂದಿರ ಕೂಡ ನೀವು ನೋಡ್ಕೊಳ್ಳಿ. ನೀವು ಅಯೋಧ್ಯೆಯನ್ನು ಒಂದು ನೋಡಿ, ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡಿ, ಧರ್ಮಸ್ಥಳ ಮಂಜುನಾಥನ ನೋಡಿ, ಎಲ್ಲವೂ ನೀವು ದೇವಸ್ಥಾನಗಳಲ್ಲಿ ಪೂರ್ವ ಮುಖ ಮಾಡಿ ದೇವರುಗಳು ಇರ್ತವೆ. ಅದರಿಂದ ನಿಮ್ಮ ವ್ಯಾಪಾರ, ಮಾನಸಿಕ ತೊಂದರೆಗಳು, ಆರೋಗ್ಯ ತೊಂದರೆಗಳು, ಕೌಟುಂಬಿಕ ತೊಂದರೆಗಳು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಈಶಾನ್ಯದಲ್ಲಿ ದೇವರ ಮನೆ ಮಾಡೋದ್ರಿಂದ ಸಮಸ್ಯೆ ಆಗುತ್ತದೆ. ನೀವು ಬೇಕಾದರೆ ಸಾಧ್ಯವಾದರೆ ಅಯೋಧ್ಯೆ ಶ್ರೀರಾಮ ಮಂದಿರನ ವೀಕ್ಷಣೆ ಮಾಡಿ, ವಾಸ್ತುವಿನ ನೋಡಿ, ಅದನ್ನ ಯೋಗವನ್ನು ನೀವು ಬಳಸ್ಕೊಳ್ಳಿ. ನೋಡಿ, ಈಶಾನ್ಯದಲ್ಲಿ ದೇವ್ರ ಮನೆ ಮಾಡ್ಕೊಂಡಿರೋರಿಗೆ ಹೇಳಲಾರದಷ್ಟು ಕಷ್ಟಗಳಿರ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಸೊಂಟ ನೋವು, ತಲೆನೋವು, ನಿದ್ದೆ ಬರೋದಿಲ್ಲ, ವ್ಯಾಪಾರದಲ್ಲಿ ಹತಾಶೆ ಆಗಿರುತ್ತೆ, ಮನುಷ್ಯ ಕುಗ್ಬಿಟ್ಟಿರ್ತಾನೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ನನಗೆ ಕರೆ ಕೊಡಿ. ಪ್ರತಿಯೊಂದು ಮನೆಗೆ ಪ್ರತಿಯೊಂದಕ್ಕೂ ಪ್ರತ್ಯೇಕವಾದ ಸಮಸ್ಯೆಗೆ ಪರಿಹಾರ ಇರ್ತದೆ. ಎಲ್ಲರ ಮನೆ ಒಂದೇ ರೀತಿ ಇರುವುದಿಲ್ಲ. ಅಳತೆ ಆಯಾ ಲೆಕ್ಕದಲ್ಲಿ ದೇವ್ರ ಮನೆ ಇರೋದ್ರಿಂದ ಅದಕ್ಕೆ ಅಳತೆ ತಕ್ಕಂತೆ ಪರಿಹಾರ ಹೇಳೋಕ್ಕಾಗುತ್ತೆ. ನೀವು ನನಗೆ ಕರೆ ಮಾಡಿ, ನಾನು ನಿಮ್ಗೆ ಪರಿಹಾರ ಕೊಡ್ತೀನಿ. ಆ ದೇವ್ರ ಮನೆ ಕಟ್ಟಿದ ಮೇಲೆ ನೀವು ಒಂದು ವೇಳೆ ನೀವು ಆರ್ಥಿಕವಾಗಿ, ಮಾನಸಿಕವಾಗಿ, ಕೌಟುಂಬಿಕವಾಗಿ, ವ್ಯಾಪಾರದಲ್ಲಿ ಶತ್ರು, ಇವೆಲ್ಲ ಸಮಸ್ಯೆಗಳು ಅಲ್ಲಿಂದ ಉಲ್ಬಣ ಆಗಿರ್ತದೆ. ಅದನ್ನು ನಾನು ಹೇಳುವ ರೀತಿಯಲ್ಲಿ ನೀವು ಪರಿಹಾರ ಮಾಡಿಕೊಂಡಾಗ ಇಷ್ಟು ಸಮಸ್ಯೆಗಳಿಗೆ ನಿಮಗೆ ಒಂದು ಬೆಳಕು ಕಾಣಿಸುತ್ತೆ, ಅದರಿಂದ ಸೊಲ್ಯೂಷನ್ ಕಾಣುತ್ತೆ. ಅಬ್ಬಬ್ಬ, ಅಯೋಧ್ಯೆ ಶ್ರೀರಾಮನ ಮಂದಿರ ನೋಡಿದ್ರೆ ಆನಂದವಾಗುತ್ತದೆ. ವಾಸ್ತುವಿನನ್ನ ಒಂದಿಂಚು ಬಿಡದಂತೆ ಪರಿಪಾಲನೆ ಮಾಡೋಲ್ಲಿ ವಾಸ್ತುವಿನ ಶಿಲ್ಪಕಾರರು, ವಾಸ್ತುಕಾರರಲ್ಲಿ ಆರ್ಕಿಟೆಕ್ಟ್ಸು, ಸಿವಿಲ್ ವರ್ಕ್ ಮಾಡೋರು ಪ್ರತಿಯೊಬ್ಬರು ಅದನ್ನ ನಿಯಮ ನಿಷ್ಠೆಯಿಂದ ಮಾಡ್ತಾರೆ. ಶ್ರೀರಾಮ ನವಮಿ ದಿನ ದೇವರ ಒಂದು ಮುಖಕ್ಕೆ ವಿಶೇಷವಾದ ಒಂದು ಕಳೆ ಕಾಣುವಂತ ವೈಜ್ಞಾನಿಕ ಪುರಾವೆಯನ್ನು ಇದನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟಿದೆ. ಬಂದು ನೋಡಿದೆ, ಬಹಳ ಸಂತೋಷ ಆಯಿತು. ಹಾಗಾಗಿ ಸ್ನೇಹಿತರೆ, ನೀವು ಮನೆಯಲ್ಲಿ ದೇವ್ರ ಮನೆಯನ್ನ ಈಶಾನ್ಯದಲ್ಲಿ ದಯವಿಟ್ಟು ಮಾಡಬೇಡಿ, ಅಲ್ಲಿಂದ ಸಮಸ್ಯೆಗಳು ಮಾಡ್ಕೊಬೇಡಿ. ನೀವು ನನ್ನ ಕರೆ ಮಾಡಿ ನಿಮ್ಮ ಮನೆಗೆ ಪರಿಹಾರ ಕೊಡಿಸೋದು ಜವಾಬ್ದಾರಿ ನಂದಿರುತ್ತೆ. ಪರಿಹಾರ ಮಾಡಿಲ್ಲ ಅಂದರೆ ನೀವು ಕೊಡುವಂಥ ಯಾವುದೇ ಒಂದು ಸಲಹೆಗಳಿಗೆ, ನೀವು ಹೇಳುವಂಥ ಮಾತಿಗೆ ನಾನು ಸತತವಾಗಿ ತಲೆಬಗ್ಸ್ತೇನೆ. ನಾವು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಗರ್ಭಗುಡಿ ಮಂಟಪ ಹೇಗೆ ಕಾಣುತ್ತೆ ಅದೇ ವಾಸ್ತುಬದ್ಧವಾಗಿ, ಅದೇ ರೀತಿಯಲ್ಲಿ, ಅದೇ ಒಂದು ನಿಟ್ಟಿನಲ್ಲಿ, ಅದೇ ಕ್ರಮವನ್ನು ಇಟ್ಟುಕೊಂಡು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯನ್ನ ಮಾಡಿಕೊಡ್ತೇವೆ.